ಅಸ್ಮಾಕಮಸ್ತು ಕೇವಲಃ ಶುಕ್ರಂ ಶ್ವೇತವರ್ಣಂ ಶ್ವೇತನಾಂಗಂ.
వీరసన్మాతరం పునః పితరం చ ప్రియం చ నః.
ಶನೇಶ್ವರ ಗ್ರಹಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಶೋಭಿತಂ ದಿವ್ಯಂ ಮೇರಂ ಪ್ರದಕ್ಷಿಣೆ ಕುರ್ವಾಣಂ.
ಓಂ ಆಪ್ಯಾಯಸ್ಮತಮೇತದೆ ವಿಶ್ವಸೋಮವರ್ಚಜಂ.
ಮತ್ತೆ ಯಾರಿಗಾನ ಬಿಸ್ನೆಸ್ ಅಲ್ಲಿ
ತೊಂಬತ್ಮೂರಲ್ಲಿ ಸ್ಟಾರ್ಟ್ ಮಾಡಿದಂಥ ಅಣ್ಣಮ್ಮನ ಕಾರ್ಯಕ್ರಮ. ಈ ಸೇವಾ ಸಮಿತಿ ಹುಡುಗರು, ನಮ್ಮ ಚಿಕ್ಕಬಳ್ಳಾಪುರದ ಎಲ್ಲ ಮಹಾದಾನಿಗಳು ಈ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಆವತ್ತಿಂದ. ಇದು ಮೂವತ್ತು ಒಂದನೇ ವರ್ಷದ ಕಾರ್ಯಕ್ರಮ ಆಗಬೇಕಾಗಿತ್ತು. ಹಲವಾರು ಕಾರಣಗಳಿಂದ, ಮೂರು ಕೊರೋನಾ, ಮೂರು ಹಲವಾರು ಕಾರಣಗಳಿಂದ ಆರು ವರ್ಷಗಳು ಇದಾಯಿತು. ಇದು ಇಪ್ಪತ್ತೈದನೇ ಬೆಳ್ಳಿ ಕಾರ್ಯಕ್ರಮ ಅಂತ, ಬೆಳ್ಳಿ ಉತ್ಸವ ಅಂತ ಮಾಡ್ತಾ ಇದ್ದೀವಿ. ಅಣ್ಣಮ್ಮನಿಗೆ ಸತತವಾಗಿ ಬರ್ತಾ ಇದ್ದಾಳೆ. ಈ ಇಪ್ಪತ್ತೈದನೇ ವರ್ಷದ ವಿಶೇಷ ಕಾರ್ಯಕ್ರಮಕ್ಕಾಗಿ ಈ ಅಲಂಕಾರ, ಅಷ್ಟಲಕ್ಷ್ಮಿ, ಚಾಮುಂಡಿ ಎಲ್ಲ ಒಂದೇ ಅವತಾರದಲ್ಲಿ, ಭದ್ರಕಾಳಿ ಎಲ್ಲರೂ ಸೇರಿ ಒಂದೇ ಅವತಾರದಲ್ಲಿ ಈ ಅಲಂಕಾರನ ವಿಜೃಂಭಣೆಯಿಂದ ಮಾಡಬೇಕಂತ ಸಂಘದಲ್ಲಿ ಡಿಸೈಡ್ ಆಯಿತು. ಅದರಿಂದ ಮಾಡ್ತಾಯಿದ್ದೀವಿ ಸರ್. ಆಮೇಲೆ ಈ ಕ ಅನ್ನ ಅನ್ನ ಸಂತರ್ಪಣೆ ಮಾಡ್ತೀವಿ ಮಂಗ ಬುಧವಾರದ ದಿನ. ಸುಮಾರು ಒಂದು ಇಪ್ಪತ್ತು ಮೂಟೆ ಅಕ್ಕಿ ಮಹಾದಾನಿಗಳು ಕೊಡ್ತಾರೆ. ಇಪ್ಪತ್ತು ಮೂಟೆ ಅನ್ನದಾನ ಮಾಡ್ತೀವಿ. ಪಲ್ಲಕ್ಕಿ ಸೇವೆ ಇದೆ. ಊರೆಲ್ಲ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡ್ತೀವಿ ಅಣ್ಣಮ್ಮನನ್ನು ಪ್ರತಿ ವರ್ಷ ಮಾಡ್ದಂಗೆ ಬುಧವಾರ. ನಾಳೆ ಮಂಗಳವಾರ ಬಲಿಪೂಜೆ ಕಾರ್ಯಕ್ರಮ ಇದೆ ಅಮ್ಮನಿಗೆ. ಇಪ್ಪತ್ತೈದನೇ ವರ್ಷದಿಂದ ಇದುವರೆಗೂ ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕರಿಸಿ ಭಕ್ತಾದಿಗಳು, ಆ ಅಮ್ಮನ ಸೇವೆ ಮಾಡ್ತಾ ಇರೋಂಥ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಸಂಘದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ ಸರ್.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧುಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮ್ಮ ಬೆಂಗಳೂರು ಬೆಂಗಳೂರು ನಗರದ ಕೆಂಪೇಗೌಡರ ಆಳ್ವಿಕೆಯ ಶ್ರೀ ಅಣ್ಣಮ್ಮ ದೇವಿಯು ನಮ್ಮ ಇಡೀ ಕರ್ನಾಟಕಕ್ಕೆ ಹೆಣ್ಣು ಮಗಳಿದ್ದ ಹಾಗೆ. ಈ ಅಮ್ಮನವರನ್ನ ಎಲ್ಲ ಗ್ರಾಮ ಎಲ್ಲ ಗ್ರಾಮಸ್ಥರು ಅವರವರ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಆ ಗ್ರಾಮದಲ್ಲಿರ್ತಕ್ಕಂಥ ಅವರ ಅಕ್ಕ ತಂಗಿಯರನ್ನ ಸೇರಿಸಿಕೊಂಡು ಈ ಪೂಜೆಯನ್ನ ವಿಜೃಂಭಣೆಯಿಂದ ನಡೆಸ್ತಾರೆ. ಅದೇ ರೀತಿಯಾಗಿ ಈ ನಮ್ಮ ಚಿಕ್ಕಬಳ್ಳಾಪುರ ನಗರದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ಇದೇ ಒಂದು ಸ್ಥಳದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ವಿಜೃಂಭಣೆಯಿಂದ ಒಂದು ದಿ ಒಂದು ವರ್ಷಕ್ಕಿಂತ ಒಂದು ವರ್ಷಕ್ಕೆ ಅದ್ರು ಅದ್ದೂರಿಯಾಗಿ ಈ ಅಣ್ಣಮ್ಮ ಜಾತ್ರೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ಈಗ ಒಂದು ಐದು ವರ್ಷದಿಂದ ಈ ಒಂದು ಚಂಡಿಕಾ ಹೋಮವನ್ನು ಕೂಡ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಮತ್ತು ಈ Annamma devi ಈ ನಮ್ಮ ಚಿಕ್ಕಬಳ್ಳಾಪುರ ಗ್ರಾಮಕ್ಕೆ ಬರ್ತಾ ಇರೋದ್ರಿಂದ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಸ್ಥರಿಗೂ ಆ ಅಮ್ಮನವರು ಆಯು ಆರೋಗ್ಯ ಐಶ್ವರ್ಯಗಳನ್ನ ಕೊಟ್ಟು ತನಗೆ ಹೇಗೆ ಬೇಕೋ ಹಾಗೆ ಈ ಸೇವೆಗಳನ್ನ ಆ ತಾಯಿ ಮಾಡಿಸ್ಕೊಳ್ತಾ ಇದ್ದಾಳೆ. ತನಗೆ.
ಈಗ ನಾವು ಹೇಳ್ಬೋದು, ಒಂದು ಚಿಕ್ಕ ಸೀರೆ ಕೊಡಿ, ಒಂದು ರೌಕೆ ಪೀಸ್ ಕೊಡಿ ಅಂತ. ಆದರೆ ಆ ತಾಯಿ ಹಂಗಲ್ಲ, ರೇಷ್ಮೆ ಸೀರೆನೇ ಉಟ್ಕೊಂಡು ಹೋಗ್ತಾ ಇದ್ದಾರೆ. ಈ ವರ್ಷ ಇಪ್ಪತ್ತೈದನೇ ವರ್ಷ ಆಗಿರೋದ್ರಿಂದ ಒಂದು ರಜತೋತ್ಸವ ಅಂತ ನಾವು ಕರಿತೀವಿ. ಹಾಗೆ ಒಂದು ರಜತದ ಒಂದು ಮಾಂಗಲ್ಯ ಧಾರಣೆ ಕೂಡ ಆ ಅಮ್ಮನವರಿಗೆ ಈ ಒಂದು ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತಾದಿಗಳು ಆಗಮಿಸಿ ಈ ಒಂದು ಅಮ್ಮನವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ ತಮ್ಮಲ್ಲಿ ಏನೇ ಒಂದು ಕಷ್ಟ ಕಾರಣ ಕಾರುಣ್ಯಗಳಿದ್ದರೂ ಕೂಡ ಆ ತಾಯಿಯನ್ನು ನಾವು ಕೇಳ್ಕೊಳ್ಬೇಕು. ಆ ಕೇಳ್ಕೊಂಡಾಗ ಆ ಸೌಭಾಗ್ಯವನ್ನು ಆ ಈ ತಾಯಿ Annamma devi ಮತ್ತು ಗಂಗಮ್ಮ ದೇವಿ ಮತ್ತು ಸಫಲಮ್ಮ ದೇವಿಯು ನಮಗೆಲ್ಲರಿಗೂ ಕೊಟ್ಟು ಮಕ್ಕಳಿಗೆ, ನಮಗೆ ಎಲ್ಲರಿಗೂ ಆಯುರಾರೋಗ್ಯ ಕೊಡ್ತಾಳೆ ಅಂತೇಳಿ ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತೀವಿ.